ತುಂಬ ಜನ ಅವರೇ ಸೆಲ್ಫ್ ಡಾಕ್ಟರ್ಸ್ ಆಗಿಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ ಇದೆ ಅಂದಾಗ ಒಂದೆರಡು ಮಾತ್ರೆಗಳನ್ನು ತಗೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಅಥವಾ ಊಟಕ್ಕೆ ಮುಂಚೆ ರೆಡಿ ಇಟ್ಕೊಂಡ್ಬಿಟ್ಟಿರ್ತಾರೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ನುಂಗ್ಬಿಟ್ಟು ತೊಗೊಂಡ್ಬಿಡೋಣ ಅಂತ.
ಹೌದು.
ಸೊ ಇದರಿಂದ ನಂತರದಲ್ಲಿ ಸೈಡ್ ಎಫೆಕ್ಟ್ಸ್ ಇರೋದು ಅವ್ರಿಗೂ ಗೊತ್ತಿರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಜೀರಾ ಪ್ಲಸ್ ಆಗಿರ್ಬೋದು, ADP ಪೌಡರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇರುತ್ತೆ?
ನಾವೀಗ ಆ್ಯಂಟಾಸಿಡ್ ತೊಗೊಂಡ ತಕ್ಷಣ ನಿಮಗೆ ಇಮಿಡಿಯೇಟಾಗಿ ರಿಲೀಫ್ ಸಿಗುತ್ತೆ. ಒಂದು 5 ಮಿನಿಟ್ಸಲ್ಲೇ ನೀವು ರಿಲ್ಯಾಕ್ಸ್ ಫೀಲ್ ಮಾಡ್ತೀರಾ. ಬಟ್ ಸ್ಟಿಲ್ ಮತ್ತೆ ಏನಾದರೂ ನೀವು ಮಸಾಲೆ ಐಟಮ್ಸ್ ತೊಗೊಂಡ್ರೆ ಇಲ್ಲ ಫುಡ್ಡಲ್ಲಿ ಏನಾದ್ರು ಟೈಮಿಂಗ್ಸಲ್ಲಿ ವೇರಿಯೇಷನ್ ಆದರೆ ಮತ್ತೆ ನಿಮಗೆ ಗ್ಯಾಸ್ಟ್ರಿಕ್ ಬರ್ತಾ ಇರುತ್ತೆ. ಬಟ್ ಈ ಜೀರಾ ಪ್ಲಸ್ ADPನ ನಾವು ಏನಕ್ಕೆ ಕೊಡ್ತೀವಿ ಅಂತ ಹೇಳಿದ್ರೆ, ಇದು ನಿಮ್ಮ ದೋಷದ ಮೇಲೆ ಆ್ಯಕ್ಟ್ ಮಾಡುತ್ತೆ. ಸೊ ನಿಮಗೆ ರಿಸಲ್ಟ್ ಸಿಗೋದಕ್ಕೆ ಒಂದು 10ರಿಂದ 15 ದಿನ ಬೇಕಾಗುತ್ತೆ. ಬಟ್ ಏನಂತಂದರೆ ದೋಷಗಳನ್ನ ಅದು ಕಡಿಮೆ ಮಾಡ್ತಾ ಬರುತ್ತೆ ಮತ್ತು ನಿಮ್ಮ ಡೈಜೆಷನ್ ಪ್ರೋಸೆಸ್ನ ಏನಾಗುತ್ತೆ ಅದು ಪ್ರಾಪರಾಗಿ ಮಾಡುತ್ತೆ. ಸೊ ನಿಮಗೆ ಒಂದು 7-8 ದಿನ 10 ದಿನ ಆಗ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಂತರ ಅದೊಂದು ಕೋರ್ಸ್ ಇರುತ್ತೆ. ಆ ಕೋರ್ಸ್ನ ಮುಗಿಸಿದ ಮೇಲೆ ಏನಾಗುತ್ತೆ ನಿಮಗೆ ಮತ್ತೆ ಅದು ನೀವೇನೇ ಮಸಾಲೆಯುಕ್ತ ಆಹಾರ ಪದಾರ್ಥಗಳನ್ನು ತಿಂದ್ರೂ ಮುಂಚೆ ಯಾವ ರೀತಿ ನೀವು ಗ್ಯಾಸ್ಟ್ರಿಕ್ನ ಫೇಸ್ ಮಾಡ್ತಾಯಿದ್ರಿ ಇಶ್ಯೂಸ್ ಆಗಿರ್ಬೋದು ಅಥವಾ ಅದರ ಲಕ್ಷಣಗಳಾಗಿರ್ಬೋದು ಅಷ್ಟೊಂದು ಕಾಣಿಸ್ಕೊಳ್ಳಲ್ಲ ನಿಮಗೆ.
ಖಂಡಿತವಾಗ್ಲೂ. ಸೊ ಸಾಕಷ್ಟು ಜನ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಫರ್ ಆಗ್ತಿದ್ರೆ, ಎಲ್ಲ ಥರ ಮೆಡಿಕೇಶನ್ಸ್ ತಗೊಂಡಾಗಿದೆ, ಆದರೂ ಕೂಡ ಗ್ಯಾಸ್ಟ್ರಿಕ್ಕಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ಅಥವಾ ಊಟ ಸೇರ್ತಾ ಇಲ್ಲ, ನಮಗೆ ತಿಂಡಿ ತಿನ್ನೋದಕ್ಕಾಗೋದಿಲ್ಲ, ಎಲ್ಲವೂ ಕೂಡ ಅವಾಯ್ಡ್ ಮಾಡಿದೀವಿ, ಕಾಫಿ ಟೀ ಬಿಟ್ಟಿದ್ದೀವಿ, ಆದರೂ ಕೂಡ ಈ ಒಂದು ಸಮಸ್ಯೆ ಇದೆ ಅಂತಂದರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಈಗಷ್ಟೇ ನಮಗೆ ವೈದ್ಯರು ತಿಳಿಸ್ತಾ ಇದ್ರು, ಈ ಒಂದು ಜೀರಾ ಪ್ಲಸ್ ಆಗಿರ್ಬೋದು, ADP powder ನಮಗೆ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಏನು ಇದರ ಒಂದು ಚಿಕಿತ್ಸೆನ ನೀವು ಕೂಡ ಪಡೆದುಕೊಳ್ಬೇಕು ಅಂತಂದರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ ICCHA HERBALS phone number ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿರುವಂಥದ್ದು. ನೇರವಾಗಿ ಬಂದು ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡ್ಬೋದು. ಆ ನಂಬರ್ಸ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಳ್ಳಿ. ಇನ್ನು ಕಾರ್ಯಕ್ರಮನ ದೂರದ ಊರುಗಳಿಂದ ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಮೈಸೂರು, ಮದ್ದೂರು, ಮಂಡ್ಯ, ಶಿವಮೊಗ್ಗ, ಹುಬ್ಬಳ್ಳಿನಲ್ಲಿ ಕೂಡ ನೀವು ನೇರವಾಗಿ ಆಯುರ್ವೇದ ವೆಲ್ನೆಸ್ ಸೆಂಟರ್ಗೆ ವಿಸಿಟ್ ಮಾಡ್ಬೋದು, ಈ ಒಂದು ಚಿಕಿತ್ಸೆಗಳನ್ನ ಪಡೆದುಕೊಳ್ಬೋದು. ಇನ್ನು ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ಕೂಡ ನಿಮಗೆ ಅವಕಾಶ ಇರುತ್ತೆ, ನೇರವಾಗಿ ಹೋಗಿ ವೈದ್ಯರನ್ನ ನೀವು ಭೇಟಿ ಮಾಡಬಹುದು. ಸೊ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ಸಫರ್ ಆಗ್ತಿರೋಗೆ ಯಾವುದೇ ರೀತಿಯಾಗಿರುವಂಥ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ ಈ ಒಂದು ಜೀರಾ ಪ್ಲಸ್ ADP powder ತಗೊಳ್ಳೋದ್ರಿಂದ ಅನ್ನೋದ್ರ ಬಗ್ಗೆ ನಮಗೆ ನೀವು ತಿಳಿಸ್ತಾ ಇದ್ರಿ. ಈ ಒಂದು ಡೋಸೇಜ್ ಬಗ್ಗೆ ಮಾತಾಡೋದಾದ್ರೆ ಎವ್ರಿ ಮೀಲ್ಗಿಂತ ಮುಂಚೆ ನಾವು ಇದನ್ನು ತಗೊಳ್ಬೇಕಾಗತ್ತಾ, ಬ್ರೇಕ್ಫಾಸ್ಟ್ ಮುಂಚೆ ಅಥವಾ ಊಟಕ್ಕೆ ಮುಂಚೆ, ಯಾವ ರೀತಿ ಇದರ ಒಂದು ಡೋಸೇಜ್ ಇರುತ್ತೆ?
ನಾವು ಎರಡು ಏನಕ್ಕೆ ಮಾಡಿದ್ದೀವಿ ಅಂದರೆ, ಎರಡು ನಾನು ಇಲ್ಲಿ ಮೆಡಿಸನ್ನ ಹೇಳ್ತಾ ಇದ್ದೀನಿ. ಒಂದು ಜೀರಾ ಪ್ಲಸ್ ಅದು ಸಿರಪ್ ಬರುತ್ತೆ, ADP powder ಬರುತ್ತೆ. ಈಗ ನಾವು ಬರೀ ಪಿತ್ತದೋಷನ ಕಡಿಮೆ ಮಾಡಿಕೊಂಡ್ರೆ ಸಾಕಾಗಲ್ಲ, ನಮ್ಮ ದೇಹದಲ್ಲಿ ನಮ್ಮ ಡೈಜೆಷನ್ ಪವರ್ನ ಕೂಡ ನಾವು ಸ್ಟ್ರೆಂತ್ ಮಾಡ್ಕೊಳ್ಬೇಕು. ಸೊ ಆವಾಗ ಮಾತ್ರ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹೊರ ಬರೋದಕ್ಕೆ ಸಾಧ್ಯ. ADP ಪೌಡರ್ನ ಊಟಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಡೈಜೆಷನ್ ಕೆಪಾಸಿಟಿ ಸ್ಟ್ರಾಂಗ್ ಆಗುತ್ತೆ. ಸೊ ಜೀರಾ ಪ್ಲಸ್ನ ನಾವು ಊಟ ಆದಮೇಲೆ ಕೊಡ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ನೀವು ಊಟ ಅಂದರೆ ನೀವು ಏನಾದರೂ ತಿಂದ ನಂತರ ಆ್ಯಸಿಡ್ ಸೆಕ್ರೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಅದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ನಾವು ಜೀರಾ ಪ್ಲಸ್ನ ನಂತರ ಕೊಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ, ನಿಮ್ಮ ಪಿತ್ತ ಬ್ಯಾಲೆನ್ಸ್ ಆಗೋದ್ರ ಜೊತೆಗೆ ನಿಮ್ಮ ದೇಹದಲ್ಲಿ ನಿಮ್ಮ ಡೈಜೆಷನ್ ಕೆಪಾಸಿಟಿ ಕೂಡ ಸ್ಟ್ರೆಂಥನ್ಗೊಳ್ಳುತ್ತೆ.
ಈಗ ತುಂಬ ವರ್ಷದಿಂದ ಗ್ಯಾಸ್ಟ್ರಿಕ್ ಇರೋರು ಇರ್ತಾರೆ ಅಥವಾ ಇನಿಷಿಯಲಿ ಸ್ಟಾರ್ಟ್ ಆಗಿರೋರು ಕೂಡ ಇರ್ತಾರೆ. ಇದರ ರಿಸಲ್ಟ್ಸ್ ನಮಗೆ ಗೊತ್ತಾಗಬೇಕು ಅಂತಂದರೆ ಎಷ್ಟು ದಿನ ಬೇಕಾಗುತ್ತೆ ರಿಸಲ್ಟ್ಸ್ ತಿಳ್ಕೊಳ್ಳೋಕೆ?
ನಾನು ಆವಾಗಲೇ ಹೇಳ್ದಂಗೆ ಈಗ ನೀವು ಅಲೋಪತಿ ಮೆಡಿಸಿನ್ ತೊಗೊಂಡ ತಕ್ಷಣ ಇಮಿಡಿಯೇಟಾಗಿ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ. ಸೊ ಮತ್ತೆ ನೀವು ಅದಕ್ಕೆ ಕೆಲವರು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ನಾನು ಈ ಥರ ಮೆಡಿಸಿನ್ ತೊಗೊಳ್ತೀನಿ, ಒಂದು 5 ನಿಮಿಷದಲ್ಲೇ ನನಗೆ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ಆಮೇಲೆ ನಾನು ಊಟ ಮಾಡ್ತೀನಿ ಅಂತ. ಈವನ್ ನಮ್ಮ ಕೆಲವರು ಪೇಷಂಟ್ ರೆಗ್ಯುಲರಾಗಿ ತೊಗೊಳ್ಳೋರು ಇದ್ದಾರೆ, ಒಂದು 2-3 ಮಂತ್ಸಿಂದ ಆ್ಯಂಟಾಸಿಡ್ ಡೈಲಿ ತೊಗೊಳ್ತೀನಿ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಬಟ್ ಅದು ಸೇಫ್ ಅಲ್ಲ, ನಿಮಗೆ ಎಲ್ಲೋ ಒಂದು ಕಡೆ ಅದು ಸೈಡ್ ಎಫೆಕ್ಟ್ಸ್ ಕೊಡ್ತಾ ಇರುತ್ತೆ. ಬಟ್ ಇದನ್ನು ತೊಗೊಳ್ಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಇದು ಸೇಫ್ ಕೂಡ ಹೌದು, ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ದಿನನಿತ್ಯ ನಾವು ಮನೆಯಲ್ಲಿ ಏನು ಬಳಸ್ತೀವಿ ಅದೇ ಪದಾರ್ಥ ಬಳಸಿ ಫುಡ್ ಸಪ್ಲಿಮೆಂಟ್ ರೀತಿ ಇದನ್ನು ಮಾಡಿರೋದ್ರಿಂದ ಸೊ ದಿನ ತೊಗೊಳ್ಳೋದ್ರಿಂದನೂ ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ನಿಮಗೆ ಒಂದು 5ರಿಂದ 10 ದಿನದಲ್ಲೇ ನಿಮಗೆ ಗೊತ್ತಾಗತ್ತೆ ಅದೇನೇ ಲಕ್ಷಣಗಳಿರುತ್ತೆ. ಎದೆ ಉರಿ ಆಗಿರ್ಬೋದು, ಇಲ್ಲ ಕೆಲವರಿಗೆ ವಾಂತಿ ಬರೋವಂಥದ್ದು ತೊಂದರೆ ಇರುತ್ತೆ, ಇಲ್ಲ ಕೆಲವರಿಗೆ ಅಜೀರ್ಣ ಬರ್ತಾ ಇರುತ್ತೆ, ಇಲ್ಲ ಏನೋ ತಿಂದ ತಕ್ಷಣ ಹೊಟ್ಟೆ ಉಬ್ಬರಿಸ್ಕೊಳ್ಳೋದಿರ್ಬೋದು. ಈ ರೀತಿ ಲಕ್ಷಣಗಳು ನಿಮಗೆ 5ರಿಂದ 10 ದಿನದಲ್ಲಿ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ಇನ್ನು ಒಂದು ಜೀರಾ ಪ್ಲಸ್ ಆಗಿರ್ಬೋದು, ಜೊತೆಗೆ ADP ಪೌಡರ್ನ ಲಾಂಗ್ ಟರ್ಮ್ನಲ್ಲಿ ಬಳಸೋದ್ರಿಂದ ಏನಾದರೂ ಸಮಸ್ಯೆಗಳಿರುತ್ತಾ ಡಾಕ್ಟರ್, ಹೇಗೆ?
ನಮ್ಮ ದೇಹದಲ್ಲಿ ಏನಿರುತ್ತೆ, ಕೆಲವೊಂದು ಗಟ್ ಮೈಕ್ರೋಬ್ಸ್ ಅಂತ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು ಅಥವಾ ಡಯಟರಿ ಫೈಬರ್ಸ್ ಆಗಿರ್ಬೋದು. ಅದನ್ನು ಬ್ರೇಕ್ ಡೌನ್ ಮಾಡೋಕ್ಕೆ ನಮ್ಮ ದೇಹದಲ್ಲಿ ಸಾಧ್ಯ ಆಗದೇ ಇದ್ದಾಗ ಆ ಮೈಕ್ರೋಬ್ಸ್ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನಾವು ಲಾಂಗ್ ಟರ್ಮಲ್ಲಿ ತಗೊಳ್ಳೋದ್ರಿಂದ ಆ ಗಟ್ ಹೆಲ್ತ್ನ ನೀವು ಕಾಪಾಡ್ಕೊಳ್ಬೋದು, ಆ ಮೈಕ್ರೋಬ್ಸ್ನ ನೀವು ಹೆಲ್ತಿಯಾಗಿ ಇಟ್ಕೊಳ್ಬೋದು. ಸೊ ಅದರಿಂದ ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ಇವಾಗ ತುಂಬ ಜನಕ್ಕೆ ಈ ಗ್ಯಾಸ್ಟ್ರಿಕ್ ಜೊತೆನಲ್ಲಿ IBS problem ಇರುತ್ತೆ ಅಂತ ಹೇಳ್ಬೋದು.
ಹೌದು.
ಸೊ ಈ ಒಂದು ಸಮಸ್ಯೆ ಏನು, ಇದು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ ಡಾಕ್ಟರ್?
IBS ಅಂದರೆ ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ತುಂಬ ಜನಕ್ಕಿರುತ್ತೆ. ಈಗ ನಾನು ಎಲ್ಲಾದರೂ ಹೊರಟಿರ್ತೀನಿ, ಹೊರಟಾಗ ಕೆಲವರಿಗೆ ಮೋಷನ್ಗೆ ಹೋಗುವಂತಹ ಸಮಸ್ಯೆ ಇರುತ್ತೆ, ಇಲ್ಲ ಯಾವುದಾದ್ರೂ ಫಂಕ್ಷನ್ಗೆ ಹೋಗಿರ್ತಾರೆ, ಅಲ್ಲಿ ಇಮಿಡಿಯೇಟಾಗಿ ಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಇದು ಕೂಡ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮಿಂದನೇ ಬರ್ತಾ ಇರುತ್ತೆ. ಡೈಜೆಸ್ಟಿವ್ ಸಿಸ್ಟಮಲ್ಲಿ ತೊಂದರೆ ಇದ್ದರೆ ಅದು ಬರ್ತಾ ಇರುತ್ತೆ. ಸೊ ಜೀರಾ ಪ್ಲಸ್ ತಗೊಳ್ಳೋದ್ರಿಂದ ಏನಾಗುತ್ತೆ, ದೇಹ ತಂಪಾಗೋದ್ರ ಜೊತೆಗೆ ಪಿತ್ತ ಕಡಿಮೆ ಆಗೋದ್ರಿಂದ ಇರಿಟೇಬಲ್ ಬೊವೆಲ್ ಸಿಂಡ್ರೋಮನ್ನು ಕೂಡ ನೀವು ಕಡಿಮೆ ಮಾಡ್ಕೊಳ್ಬೋದು. ಸೊ ಅದಾದಾಗ ಏನಾಗುತ್ತೆ, ಮೋಷನ್ಗೆ ಹೋದಾಗ ಉರಿ ಬರ್ತಾ ಇರುತ್ತೆ, ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಅದೆಲ್ಲದೂ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ತುಂಬ ಜನ ಹೇಳ್ತಾರೆ ಊಟ ಮಾಡೋದಕ್ಕೆ ಆಗೋದಿಲ್ಲ, ನನಗೆ ಎದೆ ಉರಿತಾ ಇರುತ್ತೆ, ಒಂದು ತುತ್ತು ತಿನ್ನೋದಕ್ಕಾಗೋದಿಲ್ಲ, ಈ ಥರ ತುಂಬ ಕಾಮನ್ ಆಗಿ ಹೇಳ್ತಿರ್ತಾರೆ.
ಹೌದು,
ಸೊ ಈ ಒಂದು ಲಕ್ಷಣಗಳು ಜೀರಾ ಪ್ಲಸ್ ಸಿರಪ್ ತೊಗೊಳೋದ್ರಿಂದ ಅಥವಾ ADP powder ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ನನಗೆ ರಿಲೀಫ್ ಅನ್ನುವಂಥದ್ದು, ಆ ಸಿಂಪ್ಟಮ್ ಕಡಿಮೆ ಆಗುತ್ತಾ ಡಾಕ್ಟರ್, ಹೇಗೆ?
ಖಂಡಿತ ಕಡಿಮೆ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಜೀರಿಗೆ ಆ ರೀತಿ ಎಲ್ಲ ಬಳಸಿ ಮಾಡಿರೋದ್ರಿಂದ ಅದು ಸಿಮ್ಟಮ್ಸ್ನ ಕಡಿಮೆ ಆಗುತ್ತೆ.
ಹ್ಮ್
ಅದ್ರ ಜೊತೆಗೆ ನಿಮ್ಮ ಆಹಾರ ಪದ್ಧತಿನೂ ಕೂಡ ತುಂಬಾ ಇಂಪಾರ್ಟೆಂಟು. ಈಗ ನಾನು ಸ್ಪೈಸಿ ಫುಡ್ ತಿಂತೀನಿ, ಹಸಿಮೆಣ್ಸಿನ್ಕಾಯಿ ತಿಂತೀನಿ, ಇಲ್ಲ ಆಚೆ ಹೋದಾಗ ಚಾಟ್ಸ್ ತಿನ್ಕೊಂಡು ಬರ್ತೀನಿ, ಸಿರಪ್ ತೊಗೊಳ್ತೀನಿ ಅಂತಂದರೆ ಅದು ದೋಷ ಏನು ಕಡಿಮೆ ಆಗ್ತಾ ಇರುತ್ತೆ ದೇಹದಲ್ಲಿ ಮೆಡಿಸಿನಿಂದ, ಅದನ್ನು ನೀವು ಆಚೆಯಿಂದ ಫಿಲ್ ಮಾಡ್ಕೊಂಡು ಬರ್ತಾ ಇರ್ತೀರ.
ಹ್ಮ್ ಹ್ಮ್
ಸೊ ಅಲ್ಲಿ ಏನಾಗುತ್ತೆ, ಅದು ಕಡಿಮೆ ಆಗಲ್ಲ, ನಿಮಗೆ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ ದೇಹದಲ್ಲಿ. ಸೊ ಅದನ್ನು ನೀವು ಕಂಪ್ಲೀಟಾಗಿ ಹೋಗ್ಲಾಡಿಸ್ಬೇಕಂತಂದರೆ ನೀವು ಡಯಟ್ ಮಾಡಿ, ಒಂದು ಅದೇನು ಕೋರ್ಸ್ ಇರುತ್ತೆ 21 ಡೇಸ್ ಇಲ್ಲ 48 ಡೇಸು, ಆ ರೀತಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ಡಯಟ್ನ ನೀವು ಮೇಂಟೈನ್ ಮಾಡಿ ಮೆಡಿಸನ್ನ ತಗೊಳ್ಳೋದ್ರಿಂದ ಖಂಡಿತವಾಗಿ ಗ್ಯಾಸ್ಟ್ರೈಟಿಸ್ನ ಸಿಮ್ಟಮ್ಸ್ನ ನೀವು ಕಡಿಮೆ ಮಾಡ್ಕೊಳ್ಬೋದು.
ಓಕೆ, ಈ ಒಂದು ADP powder ಬಗ್ಗೆ ಮಾತಾಡಿದ್ರೆ ಇದರಲ್ಲಿ ಬಳಸಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ಕೊಡಿ.
ADP ಪೌಡರಲ್ಲಿ ನಾವು ಕಾಮನ್ನಾಗಿ ಸಿಗುವಂಥದ್ದು ಏನಿರುತ್ತೆ, ಜೀರಿಗೆ ಪೌಡರ್ ಇರಬಹುದು, ಮತ್ತು ಈ ಓಮ್ ಕಾಳು ಇರ್ಬೋದು, ಅಜ್ವಾಯಿನ್ನು, ಮತ್ತು ಇದು ಚಿಯಾ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದರದ್ದು ಎಲ್ಲದನ್ನು ಬಳಸಿನೇ ಮಾಡಿರೋದು. ಸೊ ಅದರಲ್ಲಿ ತುಂಬ ನಮಗೆ ಏನು ಈ ಕಾಂಪ್ಲೆಕ್ಸ್ ಮೆಡಿಸಿನ್ ಏನೂ ಇಲ್ಲ, ಅದರಲ್ಲಿ ಕೆಮಿಕಲ್ಸ್ ಏನೂ ಇಲ್ಲ. ಸೊ ದಿನನಿತ್ಯ ನಾವು ಏನು ಕಾಮನ್ನಾಗಿ ನಾವು ಅಡುಗೆ ಮಾಡೋದಕ್ಕೆ ಏನು ಬಳಸ್ತೀವಿ ಅದರನ್ನೇ ಮಾಡಿರೋದ್ರಿಂದ ಇದರಿಂದ ಯಾವ ಅಡ್ಡ ಪರಿಣಾಮನೂ ಕೂಡ ಇರೋದಿಲ್ಲ. ಸೊ ಊಟಕ್ಕೆ ಮುಂಚೆ ತಗೊಳೋದ್ರಿಂದ ಏನಾಗುತ್ತೆ, ನಿಮ್ಮ ಜೀರ್ಣಶಕ್ತಿನ ಇದು ಸ್ಟ್ರೆಂಥನ್ ಮಾಡುತ್ತೆ. ಸೊ ಆವಾಗ ನೀವು ಯಾವುದೇ ಫುಡ್ ತೊಗೊಂಡ್ರೂ ಕೂಡ ಡೈಜೆಷನ್ ಪ್ರಾಪರಾಗಿ ಆಗುತ್ತೆ. ಡೈಜೆಷನ್ ಪ್ರಾಪರಾಗಾದರೆ ಗ್ಯಾಸ್ಟ್ರಿಕ್ ಜ್ಯೂಸಸ್ ಏನಿರುತ್ತೆ ಅದು ಪ್ರಾಪರಾಗಿ ಸೆಕ್ರೇಷನ್ ಆಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದರಿಂದ ನಿಮಗೆ ಗ್ಯಾಸ್ಟ್ರೈಟಿಸ್ನ ಲಕ್ಷಣಗಳು ಯಾವುದು ಬರೋದಿಲ್ಲ.